ನಮಸ್ಕಾರ ರೀ ಪಾ ಎಲ್ಲರಿಗೂ. ಪಾನಿಪುರಿ ತಿಂದೇರಿ ಎಲ್ಲರೇ? ಪಾನಿಪುರಿ ತಿನ್ನಬೇಡ ಅಂತ ಹೇಳಾಕ ಬಂದನ್ನ. ಆ ಪಾನಿಪುರಿ ಹೆಂಗೆ ಮಾಡ್ತಾರ ಅನ್ನೋದು ನಾ ಡಿಟೇಲ್ ನಿಮಗೆ ಹೇಳಿ ಅಂದ್ರೆ ನಿಮ್ಮ ಮಕ್ಕಳಿಗೆ ಇವತ್ತಿಂದ ನೀವು ಪಾನಿಪುರಿ ತಿನ್ಸಂಗಿಲ್ಲ ಅಂತೇಳಿ ಶಪಥ ಮಾಡ್ಬೇಕು. ಪಾನಿಪುರಿ ತಿನ್ಸೋದೊಂದು ವಿಷಕಾರಿ ಆಗೈತಿ. ಕರಳು ಬ್ಯಾನಿ ಬರತ್ತಾವ, ಮೆದುಳು ರೋಗ ಬರತ್ತಾವ, ನರರೋಗಗಳ ಸೊಟ್ಟಾಗುವಂಥ ಪರಿಸ್ಥಿತಿ ನಿರ್ಮಾಣ ಆಗತೈತಿ. ಯಾಕಾಗತೈತಿ? ಇಂಡಿಯನ್ ಇನ್ಸ್ಟಿಟ್ಯೂಟ್ ಆಫ್ ಸೈನ್ಸ್ದವ್ರು ಸಮೀಕ್ಷೆ ಮಾಡ್ಯಾರ, ಅದನ್ನು ರಿಸರ್ಚ್ ಮಾಡ್ಯಾರ. ಈ ಪಾನಿಪುರಿ ಮಾರವ್ರ ಉತ್ತರ ಭಾರತದವ್ರು ಅದಾರ, ಹೆಚ್ಚಿಗೆ ಮಾರಾಟ ಆಗೋದು ನಮ್ಮ ಬೆಂಗಳೂರು ಮತ್ತು ಕರ್ನಾಟಕದಾಗ. ಎಲ್ಲಿ ನೋಡಿದಲ್ಲಿ ಗಲ್ಲಿ ಗಲ್ಲಿದಾಗ ನೋಡ್ರಿ ಅದು. ಮೊನ್ನೆ ಪಾನಿಪುರಿದು ಹಿಂಗೆ ಒಡೆದ ಬಾಯಾಗ ಹಾಕೊಂಡಳು, ಜೊಂಡಗ ಬಾಯಾಗ ಹೋತು, ಎಷ್ಟೆಷ್ಟು ಒಳಗೆ ಹೊಂಟಾವತ್ರಾಗ. ಮತ್ತು ಅವ್ರು ನೀರು ಎಲ್ಲಿಂದ ವಾಪರ್ಸಾರ ಗೊತ್ತೈತೇನ್ರಿ? ಭಾಳ ಬೆಚ್ಚಿ ಬೀಳ್ತೀರಿ, ಗಾಬರಿ ಆಗ್ತೀರಿ. ಅದನ್ನು ಸಹಿತ ಹೇಳಾಕ ಬಂದ ನೀವತ್ತು. ಇನ್ನು ಡಿಟೇಲ್ ಸ್ಟೋರಿ ನೋಡ್ಕೋತ ಹೋಗ್ರಿ. ಪಾನಿಪುರಿ ಯಾಕೆ ತಿನ್ಬೇಡ್ರಿ, ಪಾನಿಪುರಿ ತಿಂದ್ರೆ ನಿಮ್ಮ ಶರೀರಕ್ಕೆ ಏನು ಹಾನಿ ಆಕೈತಿ? ನಮ್ಮ ಸರ್ಕಾರ ಸಹಿತ ಕಣ್ಣು ಮುಚ್ಚಿ ಕೂತಾವ, ಎಷ್ಟೋ ಅಧಿಕಾರಿಗಳು ಹತ್ರ ಮ್ಯಾಲ ಅದಾರ, ಫುಡ್ ಆ್ಯಂಡ್ ಪಾಯ್ಸನ್ ನೋಡೋರು, ಅವರು ಸಹಿತ ಕಣ್ಣು ಮುಚ್ಚಿ ಕೂತಾರೆ. ಏನು ತಿಂಗಳ ಮಾಮೂಲಿ ವಸೂಲಿ ಮಾಡ್ತಾರೆ ಅಂಬಲ್ಲ. ಅದಕ್ಕೆ ಆ ಪಾನಿಪುರಿ ತಿನ್ಕೋತ ಯಾರು ತಿಂತಾರ ಅವ್ರು ಹಾಳಾಗಿ ಹೋಗ್ರಿ, ಶರೀರ ಮಾಡ್ಕೋತ ಹೋಗ್ರಿ. ಬ್ರೈನ್ ಸ್ಟ್ರೋಕ್ ಆಗುವಂಥ ರೋಗಗಳು ಬರತ್ತಾವ. ಶರೀರಕ್ಕೆ ಬೇರೆ ರೋಗ ಬಂದ್ರೆ ವಾಸಿ ಆಗ್ಬೋದು, ಬ್ರೈನ್ ಸ್ಟ್ರೋಕ್ ಬಂದ್ರೆ ವಾಸಿ ಆಗೋದಿಲ್ಲ. ಅದರ ಸಲುವಾಗಿ ಕಡಕ ಜವಾರಿ ಕಾಕ ಪಾನಿಪುರಿ ತಿನ್ನಬೇಡ ಅಂಥೇಳಿ ಹೇಳಾಕ ಬಂದಾನ. ಆ ಥರದ ಡಿಟೇಲ್ ಸ್ಟೋರಿ ಹೇಳ್ತಾನೆ ಕೇಳ್ರಿ. ಈಗಿನ ಆಧುನಿಕ ಕಾಲದಲ್ಲಿ ಪಾನಿಪುರಿ ಎಂಬ ತಿನ್ನುವ ಚಟ ತುಂಬ ಹಚ್ಕೊಂಡು ಬಿಟ್ಟಿದ್ದೀರಿ. ಇದನ್ನು ದಯಮಾಡಿ ತಿನ್ನಲೇಬೇಡಿ. ಯಾಕೆ ಅಂತೀರಾ? ಈ ಸುದ್ದಿ ನೋಡ್ರಿ. ಭಾರತದಲ್ಲಿ ಹೆಚ್ಚಾಗಿ ಪಾನಿಪುರಿ ತಿನ್ನುವವರು ಕರ್ನಾಟಕ, ಮಹಾರಾಷ್ಟ್ರದಲ್ಲಿ ಮಾತ್ರ, ಉಳಿದ ರಾಜ್ಯಗಳಲ್ಲಿ ಅಷ್ಟಕ್ಕಷ್ಟೇ. ಈ ಪಾನಿಪುರಿ ತಯಾರಿಸುವ ವಿಧಾನ ನೋಡಿದರೆ ನೀವು ನಿಜಕ್ಕೂ ಪಾನಿಪುರಿ ಅಂಗಡಿ ಹತ್ತಿರ ಹೋಗುವುದೇ ಇಲ್ಲ. ಮಕ್ಕಳಂತೂ ಅದರ ಚಟಕ್ಕೆ ಅಂಟುಕೊಂಡಿದ್ದಾರೆ. ಹಾಗಾದರೆ ಈ ಪಾನಿಪುರಿ ತಯಾರಿಸುವವರು ನಮ್ಮ ಕರ್ನಾಟಕ ರಾಜ್ಯದವರಲ್ಲ, ಉತ್ತರ ಭಾರತದವರು. ಅವರು ಪ್ರತಿ ಗಲ್ಲಿ ಗಲ್ಲಿಗಳಲ್ಲೂ ಸಂಚಾರಿಯಂತೆ ತಿರುಗಾಡಿ ಇವತ್ತು ಪಾನಿಪುರಿ ಮಾರುತ್ತಿದ್ದಾರೆ. ಆದರೆ ಆ ಪಾನಿಪುರಿ ತಯಾರಿಸುವ ವಿಧಾನ, ಅದರಲ್ಲಿ ಹಾಕುವ ಕೆಮಿಕಲ್ ಪದಾರ್ಥ ನಮ್ಮ ಶರೀರದ ಮೇಲೆ ಭಾರೀ ಪ್ರಮಾಣದ ಹಾನಿ ಉಂಟು ಮಾಡುತ್ತದೆ ಗೆಳೆಯರೇ. ಆದ್ದರಿಂದ ನಮ್ಮ ಹೊಟ್ಟೆ, ಮಿದುಳು, ನರಗಳ ರೋಗಗಳು ಪ್ರಾರಂಭವಾಗುತ್ತವೆ. ಅವರು ಯಾವಾಗಲೂ ಶುದ್ಧ ನೀರನ್ನು ಉಪಯೋಗಿಸುವುದಿಲ್ಲ. ಕೊಳೆತ ಬಟಾಟಿ ಬೀದಿಯಲ್ಲಿರುವ ಶೌಚಾಲಯಗಳ ಹತ್ತಿರ ಇರುವ ನೀರನ್ನು ಬಳಸಿ ಕೆಮಿಕಲ್ ಹಾಕಿ ತಯಾರಿಸುತ್ತಿದ್ದಾರೆ. ಇದನ್ನು ಸ್ವತಃ ಸಂಶೋಧನೆಗಳಿಂದ ತಿಳಿದು ಬಂದಿದೆ. ಆದ್ದರಿಂದ ಈ ಪಾನಿಪುರಿ ತಿನ್ನಬೇಡಿ, ಇದಕ್ಕೆ ತಿಲಾಂಜಲಿ ನೀಡಿ. ಇಲ್ಲದಿದ್ದರೆ ನಿಮಗೆ, ನಿಮ್ಮ ಮಕ್ಕಳಿಗೆ ಭಾರೀ ಶರೀರದ ಅಪಾಯ ಉಂಟು ಮಾಡುತ್ತದೆ, ಎಚ್ಚರಿಕೆ. ಹಾಗಾದರೆ ಯಾವ ವಿಷಕಾರಿ ಕೆಮಿಕಲ್ ಹಾಕುತ್ತಾರೆ? ಇಲ್ಲಿದೆ ನೋಡಿ ಗ್ರೌಂಡ್ ರಿಪೋರ್ಟ್. ಒಂದು ಸಮೀಕ್ಷೆ. ಹೆಚ್ಚಾಗಿ ಬೆಂಗಳೂರು ಮತ್ತು ಉಳಿದ ಜಿಲ್ಲೆಗಳಲ್ಲಿ ಇವರು ಬಳಕೆ ಮಾಡಿದ ನೀರನ್ನು ಚೆಕ್ ಮಾಡಿದಾಗ ಸಲ್ಮೋನಿಯಾ ಎಂಬ ಬ್ಯಾಕ್ಟೀರಿಯಾ ಕಂಡು ಬಂದಿದೆ. ಈ ಸಲ್ಮೋನಿಯಾ ಬ್ಯಾಕ್ಟೀರಿಯಾ ವೇಸ್ಟ್ ವಾಟರ್, ನಿಂತ ನೀರು, ಹೊಲಸು ನೀರು, ಕೊಳಚೆ ನೀರು, ಗಟರ್ ನೀರು, ಶೌಚಾಲಯ ನೀರುಗಳಲ್ಲಿ ಇವು ತಯಾರಾಗ್ತಾವೆ. ಅಂಥ ನೀರುಗಳನ್ನು ಇವರು ಉಪಯೋಗ ಮಾಡಿ ಇವತ್ತು ಪಾನಿಪುರಿ ತಿನ್ಸಾಕತ್ತಾರ. ನೀವು ಹೋಗಿ ಪಾನಿಪುರಿ ತಿನ್ನತ್ತೀರಿ, ಇನ್ನೊಂದು ಪಾನಿಪುರಿ ಕೊಡನ್ನತ್ತೀರಿ, ಮತ್ತೊಬ್ಬರಿಗೆ ತಿನ್ಸಾತ್ತೀರಿ. ಫಿಲ್ಟರ್ ನೀರು ತಂದ್ರೆ ದುಡ್ಡು ಹೋಗುತ್ತ ಅಂತಾರ.
ಫಿಲ್ಟರ್ದಿಂದ ದುಡ್ಡು ರೊಕ್ಕ ಖರ್ಚು ಮಾಡೋದು ಬೇಡ ಅಂಥೇಳಿ ಶೌಚಾಲಯಗಳ ಪಕ್ಕದಲ್ಲಿರುವ ನೀರನ್ನು ಬಳಸಿ ನಮ್ಮನ್ನು ಹಾನಿ ಮಾಡುತ್ತಿದ್ದಾರೆ. ಈ ನೀರು ನಮ್ಮ ಶರೀರಕ್ಕೆ ಡಹೇರಿಯಾ, ಕರಳು ಬೇನೆ, ಬೇನ್ ಸ್ಟ್ರೋಕ್ ಆಗುವ ಸಂಭವವಿರುತ್ತದೆ. ಬೇರೆ ರಾಜ್ಯದಿಂದ ಬಂದು ಗೋಲ್ಕಪ್ ಮಾರುವ ಇವರು ಚರಂಡಿ ನೀರು ಬಳಸಿದ್ದು ಕಂಡು ಬಂದಿದೆ. ಇಂಡಿಯನ್ ಇನ್ಸ್ಟಿಟ್ಯೂಟ್ ಆಫ್ ಸೈನ್ಸ್ ಸಮೀಕ್ಷೆ ಮಾಡಿದಾಗ ಈ ಸಂಗತಿಗಳು ಕಂಡು ಬಂದಿವೆ. ನರಗಳ ದೌರ್ಬಲ್ಯ, ಮೆದುಳಿನ ನರಬಲಿಯ ನರೆಬಿಲಿಯನ್ ತೊಂದರೆ ಮಾಡಿ ತೀವ್ರ ಹಾನಿ ಮಾಡುತ್ತದೆ. ಮೆದುಳಿನಲ್ಲಿ ಒಂದು ಸೆರೆಬಿಲಿಯನ್ ಅಂತ ಒಂದು ದ್ರವ, ಅದಕ್ಕೆ ಭಾಳ ತೀವ್ರ ಹಾನಿ ಆತಂದ್ರೆ ಮುಗಿದ ಹೋತ್ರಿ. ರಕ್ತ ಪೂರೈಕೆ ಸ್ಟಾಪ್ ಆಕೈತಿ, ಮಲಬದ್ಧತೆ ಉಂಟಾಗಿ ಶರೀರಕ್ಕೆ ತೊಂದರೆ ಆಗತೈತಿ. ಕೊಳೆತ ಆಲೂಗಡ್ಡೆ ಕೆಮಿಕಲ್ ಫ್ಲೇವರ್ ಉಪಯೋಗ ಮಾಡ್ತಾರೆ. ಟೆಸ್ಟಿಂಗ್ ಪೌಡರ್ ಕೆಲವು ದೇಶಗಳು ಭಾರತದ ಗೋಲ್ಕಪ್ ಪದಾರ್ಥ ಬ್ಯಾನ್ ಮಾಡಿದೆ. ಬೇರೆ ಶರೀರದಲ್ಲಿ ರೋಗ ಬಂದರೆ ಚಿಕಿತ್ಸೆ ಮಾಡಿಸಬಹುದು. ಬ್ರೈನ್ ಸ್ಟ್ರೋಕ್ ಆದರೆ ನಿಜಕ್ಕೂ ಡೇಂಜರ್. ಪ್ರತಿದಿನ ತಾವು ಓದುತ್ತಿರಬಹುದು, ಪತ್ರಿಕೆಗಳಲ್ಲಿಯೂ ಸಹಿತ ಗೋಲ್ಕಪ್ಪ ಪಾನಿಪುರಿ ಕಲುಷಿತ ನೀರಿನಿಂದ ತಯಾರಿಸುತ್ತಾರೆ. ಇದನ್ನು ಯಾವ ಸರ್ಕಾರ ಕ್ರಮ ತೆಗೆದುಕೊಳ್ಳುವುದಿಲ್ಲ. ಹೋಟೆಲ್ ಉದ್ಯಮಿಗಳು ಹಾಳಾಗುತ್ತಿರುವಾಗ ಜನರ ಚಿಂತೆ ಎಲ್ಲಿದೆ? ಇದಕ್ಕೆ ಸಂಬಂಧಪಟ್ಟ ಇಲಾಖೆಗಳು ಇದ್ದರೂ ಸಹಿತ ಯಾಕೆ ರೇಡ್ ಮಾಡುವುದಿಲ್ಲ? ಇವೆಲ್ಲ ನೀವು ಚಿಂತೆ ಮಾಡಬೇಕು. ಈಗಲಾದರೂ ಪಾನಿಪುರಿ ತಿನ್ನುವವರು ನಿಲ್ಲಿಸ್ತೀರಾ? ಹಂಗಾದ್ರೆ ವಿಚಾರ ಮಾಡ್ತೀರಿ ಪಾನಿಪುರಿ ಯಾಕೆ ತಿನ್ನಬಾರ್ದು ಅಂಥೇಳಿ. ಪಾನಿಪುರಿಯಲ್ಲಿ ಇರುವಂಥ ವಿಷಕಾರಿ ವಸ್ತುಗಳ ಬಗ್ಗೆ ಎಲ್ಲ ಡೀಟೇಲ್ ಹೇಳೀನಿ. ರಸ್ತೆ ರಸ್ತೆಯಲ್ಲಿ ಹುಡುಗರು ಇವತ್ತು ಕರ್ಕೊಂಡು ಹೋಗುವಾಗ ತಕ್ಷಣ ಓಡಿ ಹೋಗ್ತೀರಿ, ಮಾಲ್ಗಳು ಮುಂದೆ ನಿಂತಿರ್ತಾರೆ ಪಾನಿಪುರಿ ಪಾನಿಪುರಿ ಅಂತೇಳಿ. ಆ ಪಾನಿಪುರಿ ನಿಮ್ಮ ಮಕ್ಕಳ ನರಗಳ ದೌರ್ಬಲ್ಯ ಮತ್ತು ಬ್ರೈನ್ ಸ್ಟ್ರೋಕ್ ಆಗುವಂಥ ಮಹಾಮಾರಿ ರೋಗ ವಾಸಿಯಾಗಲಾರ್ದಂಥ ರೋಗ ತರಾಕತ್ತೈತಂದ್ರೆ ಆ ಪಾನಿಪುರಿಗೆ ತಿಲಾಂಜಲಿ ಕೊಡ್ತೀರಿ. ಮನೆಗೆ ಹೋಗ್ರಿ, ಸಜಕ ಮಾಡ್ರಿ, ಬೆಲ್ಲ ಹಾಕಿ ತುಪ್ಪ ಹಾಲು ಹಾಕಿ ಆ ಮಕ್ಕಳಿಗೆ ತಿನ್ನಿಸ್ರಿ. ಸಜಕದಿಂದ ನೋಡ್ರಿ ಅವ್ರು ಹೆಂಗೆ ಗಜಕ ಗತಿ ತಯಾರಾಗ್ತಾರ. ಅದರ ಸಲುವಾಗಿ ಈ ಸ್ಟೋರಿ ಹೇಳಕ್ಕೆ ಬಂದೀನಿ. ಪಾನಿಪುರಿ ನಾಲಿಗೆಯ ರುಚಿ, ಈ ಟೇಸ್ಟಿಂಗ್ ಪೌಡ್ರು ಅಜಿಮೋಟೋನಿಯಾ ಅಂಥೇಳಿ ಒಂದು ಏನೇನೋ ಪದಾರ್ಥಗಳು ಹಾಕ್ತಾರ ನಾಲಿಗೆ ರುಚಿ ಸಲುವಾಗಿ. ಆದರೆ ಅವೆಲ್ಲ ಚೆಕ್ ಮಾಡಿ ನೋಡಿದಾಗ ಇಂಡಿಯನ್ ಇನ್ಸ್ಟಿಟ್ಯೂಟ್ ಆಫ್ ಸೈನ್ಸ್ದವರು ಎಲ್ಲ ವಿಷಕಾರಿ ಅನ್ನೋದು ಗೊತ್ತಾಕೈತಿ. ಹಂಗಾದ್ರೆ ಪಾನಿಪುರಿ ಯಾರ್ಯಾರು ಇವತ್ತಿಂದ ತಿನ್ನೋದು ನಿಂದ್ರಿಸ್ತೀರಿ? ಅವರು ನನ್ನ ಕಮೆಂಟ್ ಬಾಕ್ಸ್ನಾಗ ನೇರವಾಗಿ ಹಾಕ್ತೀರಿ. ಹಂಗಾದ್ರೆ No. 1 News kannada ಯೂಟ್ಯೂಬ್ದಾಗ ಬಟನ್ ಹೊಡೀರಿ, ಟೊಯ್ ಅಂಥೇಳಿ ಗಂಟೆ ಹೊಡೀರಿ, ತಕ್ಷಣ ನಿಮಗೆ ನೋಟಿಫಿಕೇಶನ್ ಬರ್ತೈತಿ, ಸುದ್ದಿ ನನ್ನ ಬರ್ತಾವು. ಫೇಸ್ಬುಕ್ದಾಗೂ ನೋಡ್ಕೊತ ಹೋಗ್ರಿ, ಯೂಟ್ಯೂಬ್ದಾಗ ಮೊದಲು ಬಟನ್ ಒತ್ತಿರಿ. ನಾನು ವಿನಂತಿ ಮಾಡಿ ಮಾಡಿ ಹೇಳೇನಿ ನಿಮ್ಗೆ, ಯೂಟ್ಯೂಬ್ದಾಗ ಇನ್ನೂ ಸಬ್ಸ್ಕ್ರೈಬರ್ ಭಾಳ ಮಂದಿ ಆಗಿಲ್ಲ. ಯಾಕಂದ್ರೆ ನೀವು ಸಬ್ಸ್ಕ್ರೈಬರ್ ಆದರೆ ನನಗೆ ಸುದ್ದಿ ಹೇಳೋ ಶಕ್ತಿ ಬರ್ತೈತಿ, ನೇರವಾಗಿ ನಿಮಗೆ ಸುದ್ದಿ ಮೂಡ್ತೈತಿ. ನೀವು ಅಲ್ಲಿ ವಿಡಿಯೋ ನೋಡ್ನಿ, ಇವ್ರದ್ದು ವಿಡಿಯೋ ನೋಡ್ನಿ, ಅವ್ರ ಮೊಬೈಲ್ದಾಗ ವಿಡಿಯೋ ನೋಡ್ನಿ ಮಾಡಬೇಡ್ರಿ. ನಿಮ್ಮದೇ ಆದಂಥ ಮೊಬೈಲ್ದಲ್ಲಿ No. 1 News kannada ಅಂಥೇಳಿ ಯೂಟ್ಯೂಬ್ದಾಗ ಬಟನ್ ಹೊಡೆದ್ರೆ ಅಂದ್ರೆ ನನಗೆ ಗೊತ್ತಾಗೇ ಬಿಡ್ತೈತಿ ನೀವು ಮೆಂಬರ್ಶಿಪ್ ಆಗ್ಯಾರ ಅನ್ನೋದು. ಈ ತಾಕತ್ತು ನನಗೆ ಕೊಟ್ರೆ ಮತ್ತಿಂಥ ಒಳ್ಳೊಳ್ಳೆ ಸುದ್ದಿ ತೊಗೊಂಬರ್ತಾನೆ ಜವಾರಿ ಕಡಕ್ ಕಾಕ, ಮತ್ತೊಂದು ಸುದ್ದಿ ಹೋಗಿ ಬರ್ತಾನೆ. ನಮಸ್ಕಾರ.